ಇಲ್ಲಿ ಖಾಲಿರುವಂತ ಸಂಸ್ಥೆಯಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಅಂದ್ರೆ ಕೆಲಸ ಇರತ್ತೆ. ಇಲ್ಲಿ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಆಸಕ್ತಿ ಇದ್ದಂತ ಅಭ್ಯರ್ಥಿಗಳು ಈ ಒಂದು ಕರ್ನಾಟಕ ರಾಜ್ಯದ ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯ ಅರ್ಜಿಯನ್ನ ಸಲ್ಲಿಸಬಹುದು. ಇದಕ್ಕೆ ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಇಬ್ರು ಅರ್ಜಿಯನ್ನ ಸಲ್ಲಿಸಿ. ಮತ್ತೆ ಈ ಒಂದು ನೋಟಿಸ್ ರಿಲೀಸ್ ಮಾಡಿದಂತ ದಿನಾಂಕ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ಈ ಒಂದು ನೋಟಿಸ್ ಅನ್ನ ನೋಡಿ. ಈ ಒಂದು ನೋಟಿಸ್ ಅನ್ನ ನೋಡ್ಕೊಂಡು ಆದ್ಮೇಲೆ ನೀವು ಅರ್ಜಿ ಸಲ್ಲಿಸಿ. ವಿಡಿಯೋ ನೋಡ್ಕೊಳ್ಳಿ, ಆಮೇಲೆ ಅರ್ಜಿ ಸಲ್ಲಿಸಿ. ಸ್ವಲ್ಪ ಇಷ್ಟಿಷ್ಟು ಮಾಹಿತಿ ಅರ್ಥ ಆದ್ರೆ ನಮ್ಗೆ ಯಾವುದೇ ಕಾರಣಕ್ಕೂ ಸ್ವಲ್ಪ ಮಾಹಿತಿ ಅರ್ಥ ಆಗ ಮತ್ತೆ ಅರ್ಧ ಅರ್ಧ ಮಾಹಿತಿ ತಿಳ್ಕೊಂಡ್ರೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಏನ್ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಅರ್ಹತೆ ಏನು, ರೂಲ್ಸ್ ಏನು, ಏನು ಅರ್ಥ ಆಗಲ್ಲ. ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಪಡ್ಕೋತೀರ. ಮತ್ತೆ ಈ ಒಂದು ಪ್ರಶಾಂತ್ ಅಕಾಡೆಮಿ ಚಾನಲ್ ನ ಇನ್ನೂ ತನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಖಾಲಿರುವಂತ ಸಂಸ್ಥೆಗೆ, ಸಾರಿ, ಈ ಒಂದು ಇಲ್ಲಿ ಖಾಲಿರುವಂತ ಪೋಸ್ಟ್ಗೆ ಅಂದ್ರೆ ಹುದ್ದೆಗಳಿಗೆ ಎಷ್ಟು ಸ್ಯಾಲರಿ ಕೊಡ್ತಾರೆ ನೋಡಿ. ಇಲ್ಲಿ ಸಂಭಾವನೆ ಎಷ್ಟಿದೆ ನೋಡಿ. ಇಪ್ಪತ್ತೈದು ಸಾವಿರ ತನಕ ಮೊದಲನೇ ಪೋಸ್ಟಿಗೆ ಇರತ್ತೆ. ಅದ ನಂತರ ಎರಡನೇ ಪೋಸ್ಟ್ಗೆ ಸುಮಾರು ಇಪ್ಪತ್ತು ಸಾವಿರ ತನಕ. ಇಪ್ಪತ್ತೈದು ಸಾವಿರ ಒಂದು ಪೋಸ್ಟಿಗೆ ಇರತ್ತೆ. ಅದ ನಂತರ ಇಪ್ಪತ್ತು ಸಾವಿರ ಇನ್ನೊಂದು ಪೋಸ್ಟಿಗೆ ಇರತ್ತೆ. ಟೋಟಲ್ ಎರಡು ಪ್ರಕಾರ ಪೋಸ್ಟ್ ಇರತ್ತೆ. ಅದ್ ಎರಡು ಪ್ರಕಾರ ಯಾವ ಪೋಸ್ಟ್ ಅಂತ ಗೊತ್ತಿಲ್ಲ ಕೆಲವು ಜನರಿಗೆ. ಇಲ್ಲಿ ರಿಸರ್ಚ್ ಅಸೋಸಿಯೇಟ್ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಅದ ನಂತರ research field associate, data entry operator post ಖಾಲಿ ಇರತ್ತೆ. ಇದರಲ್ಲಿ ಯಾವ್ದ್ರಲ್ಲಿ ಯಾವ್ದಿದೆಲ್ಲ ಅದನ್ನ ನೋಡ್ಕೊಳ್ಳಿ. ವಿದ್ಯಾರ್ಹತೆ ಕೂಡ ನೋಡ್ಬೇಕಾಗತ್ತೆ. ಅರ್ಜಿ ಅರ್ಜಿ ಸಲ್ಲಿಸಿದರೆ ವಿದ್ಯಾರ್ಹತೆ ನೋಡಿ. ಶೈಕ್ಷಣಿಕ ಅರ್ಹತೆ ಸಮಾಜ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿ ಹಾಗೂ ನೆಟ್ ಅಥವಾ ಕೆಸಿಟಿ, ಎಂಫಿಲ್, ಅದೇ ರೀತಿ ಪಿ ಎಚ್ ಡಿ ಕನಿಷ್ಠ ಶೇಕಡ ಐವತ್ತೈದು ಪರ್ಸೆಂಟೇಜ್ ಹೊಂದತಕ್ಕದ್ದು. ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳಲ್ಲಿ ಸಂಶೋಧನಾ ಕಾರ್ಯ ಅನುಭವ ಹೊಂದಿರುವವರಿಗೆ ಆದ್ಯತೆ ನೀಡಲಾಗುವುದು. ಅಂದ್ರೆ ಈ ಒಂದು ಸರ್ಕಾರೇತರ ಅಥವಾ ಸರ್ಕಾರಿ ಸಂಸ್ಥೆಗಳಲ್ಲಿ ಹೆಚ್ಚು ನೀವು ಏನಾದ್ರೂ ಕೆಲಸ ಮಾಡಿತ್ತಂದ್ರೆ, ಅನುಭವ ಇತ್ತಂದ್ರೆ ನಿಮ್ಗೆ ಹೆಚ್ಚಿನ ಆದ್ಯತೆ ಕೂಡ ಕೊಡ್ತಾರೆ. ಅಷ್ಟಿಷ್ಟು ಸ್ವಲ್ಪ ಮಟ್ಟಿಗೆ ಏನಾದ್ರೂ ಇತ್ತಂದ್ರೆ ನಿಮ್ಗೆ ಸ್ವಲ್ಪ ಆಮೇಲೆ ಲಿಸ್ಟ್ ನಲ್ಲಿ ಹೆಸರು ಇರ್ಬೇಕಲ್ಲ ಕೆಳಗಡೆ, ನಿಮ್ಗೆ ಅವ್ರು ಏನಾದ್ರು ಸೆಲೆಕ್ಟ್ ಆಗಲಿಲ್ಲ ಅಂದ್ರೆ ನಿಮ್ಗೆ ಸೆಲೆಕ್ಟ್ ಮಾಡ್ತಾರೆ ಈ ರೀತಿಯಾಗಿ. ಎರಡನೇ ಪೋಸ್ಟಿಗೆ ಅಂದ್ರೆ data entry operator, field associate ಈ ರೀತಿಯಾಗಿ ಸಮಾಜ ವಿಜ್ಞಾನದಲ್ಲಿ ಐವತ್ತೈದು ಪರ್ಸೆಂಟೇಜ್ ತೆಗೆದುಕೊಂಡು ಅಂಕಗಳನ್ನ ಪಡೆದುಕೊಂಡು ಸ್ನಾತಕೋತ್ತರ ಪದವಿ ಪಾಸ್ ಆಗಿರಬೇಕು. ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕಾಗತ್ತೆ. ಕ್ಷೇತ್ರ ಕಾರ್ಯ ಅನುಭವ ಕೂಡ ಹೊಂದಿರಬೇಕು. ಇದಕ್ಕೆ ಅರ್ಜಿ ಸಲ್ಲಿಸಿದ್ರೆ ಇಪ್ಪತ್ತು ಸಾವಿರ. ಅದ ನಂತರ ಮೇಲ್ಗಡೆ ಪೋಸ್ಟಿಗೆ ಅರ್ಜಿ ಸಲ್ಲಿಸಿದ್ರೆ ಇಪ್ಪತ್ತೈದು ಸಾವಿರ. ಇನ್ನೊಂದು ಹೇಳ್ಬೇಕು ನಿಮಗೆ, ಅವಧಿ ನೋಡಿ ಎಷ್ಟು ವರ್ಷ ಅಂತ, ಎಷ್ಟು ವರ್ಷ ಎಷ್ಟು ತಿಂಗಳು ಕೆಲಸ ಮಾಡ್ಬೇಕಂದ್ರೆ ಹತ್ತು ತಿಂಗಳು ಕೆಲಸ ಮಾಡ್ಬೇಕಾಗತ್ತೆ. ಹತ್ತು ತಿಂಗಳು ಮಾತ್ರ, ಒಂದು ವರ್ಷ ಅಲ್ಲ. ಒಂದೂರ ಎಪ್ಪತ್ತೈದು ದಿನ, ಒಂದು ವರ್ಷನೂ ಇರೋದಿಲ್ಲ ಇದು. ಸಾರಿ, ಹತ್ತು ತಿಂಗಳು ಅಂದ್ರೆ ಅಷ್ಟು ಆಗೋದು. ಹತ್ತು ತಿಂಗಳು ಮಾತ್ರ ನಮಗೆ ಕೆಲಸ ಇರತ್ತೆ. ಅದ ನಂತರ ಆ, ನಿಮಗೆ ನೆಕ್ಸ್ಟ್ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಮುಂದ್ಗಡೆ ಅವಕಾಶ ಕೊಡ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಹತ್ತು ತಿಂಗಳು ಮಾತ್ರ ಇರತ್ತೆ. ನಿಮಗೆ ಇನ್ನೊಂದು ಹೇಳ್ಬೇಕು ನಿಮಗೆ, ಇದು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಇರತ್ತೆ.
ಪರ್ಮನೆಂಟ್ ಇರೋದಿಲ್ಲ. ಗುತ್ತಿಗೆ ಆಧಾರದ ಮೇಲೆ ಹತ್ತು ತಿಂಗಳ ತನಕ ಕೆಲಸ ಇರತ್ತೆ ತಾತ್ಕಾಲಿಕವಾಗಿ. ಯಾವಾಗ ಬೇಕಾದ್ರೂ ಹತ್ತು ತಿಂಗಳಾದ್ಮೇಲೆ ತೆಗೆಯಬಹುದು. ನೋಡಿ, ಇಲ್ಲಿ ಒಳ್ಳೆ ವಿದ್ಯಾರ್ಥಿಗಳು ಅಪ್ಲೈ ಮಾಡಿ, ಕೆಟ್ಟ ವಿದ್ಯಾರ್ಥಿಗಳು ಅಪ್ಲೈ ಮಾಡಿ ಅದ್ ಹೇಳ್ತಾ ಇಲ್ಲ. ನಿಮ್ಗೆ ನಿಮ್ಮ ಒಂದು ಪರಿಸ್ಥಿತಿ ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಷ್ಟು ಜನ ಅಲ್ಲಿಷ್ಟು ಜನ ಕೆಲಸ ಮಾಡೋರು ಕೆಲಸ ಮಾಡಬಹುದು, ಇಲ್ಲ ಅಂತಲ್ಲ. ನಮ್ಗೆ ಖಾಯಂ ಹುದ್ದೆ ಬೇಕಂದ್ರೆ ಇನ್ನು ಕೆಲವು ದಿನ ವೇಟ್ ಮಾಡಿ, ಅಥವಾ ಓದ್ಕೋತೆ ಅಂದ್ರೆ ಸ್ಟಡಿ ಮಾಡ್ಕೋತೆ ಈ ಒಂದು ಕೆಲಸ ಮಾಡ್ತಾನಂದ್ರೆ ಮಾಡಬಹುದು. ಈಗ ರಿಟೈರ್ಡ್ ಆಗಿರ್ತಾರಲ್ಲ, ಅನುಭವದವ್ರಿಗೆ ಇದು ತುಂಬಾ ಹೆಲ್ಪ್ ಆಗತ್ತೆ. ಈಗ ಫ್ರೆಶರ್ದವ್ರಿಗೆ ಹೆಲ್ಪ್ ಆಗೋದಿಲ್ಲ, ಯಾಕಂದ್ರೆ ನಿಮ್ಗೆ ಖಾಯಂ ಹುದ್ದೆ ಪಡ್ಕೊಂಡ್ರೆ ಅದು ಜೀವನ ಪರ್ಯಂತ ಇರತ್ತೆ. ಈ ರೀತಿಯಾಗಿ ಅರ್ಧ ಗಿರ್ಧ ತಗೊಂಡ್ರೆ ನಿಮ್ಗೆ ಅರ್ಧದಲ್ಲೇ ಕೆಲಸನ ಎಲ್ಲ ಬಿಟ್ಟು ಹೋಗ್ತಾರ. ಆದ ಕಾರಣ ಇದು ಅನುಭವದವರಿಗೆ ತುಂಬಾ ಒಳ್ಳೆ ಕೆಲಸ. ಇದು ಆಫ್ಲೈನ್ ಇರೋದ್ರಿಂದ ಅರ್ಜಿ ಸಲ್ಲಿಸುವಂತ ವಿಳಾಸ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದೆಲ್ಲ ಅಲ್ಲಿ ಆಗಿರತ್ತೆ. ಇದೇ ವಿಳಾಸಕ್ಕೆ ಇವರಿಗೆ ಸಲ್ಲಿಸಬೇಕಾಗತ್ತೆ. ಅದರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು. ಆಯ್ಕೆದ ಅಭ್ಯರ್ಥಿಗೆ ಉದ್ಯೋಗ ಸ್ಥಳ ನಮ್ಮ ಒಂದು ಕರ್ನಾಟಕದ ಬಳ್ಳಾರಿಯಲ್ಲಿ ಇರತ್ತೆ, ವಿಜಯನಗರದಲ್ಲೆಲ್ಲ. ವಿಜಯನಗರ ಇದು ಅಲ್ಲೇ ಖಾಲಿರುವಂತ ಸಂಸ್ಥೆ, ಆದ್ರೆ ವಿಶ್ವವಿದ್ಯಾಲಯ ಇರತ್ತೆ, ಹೆಸರಿಟ್ಟಿದ್ದಾರೆ ಅದಕ್ಕೆ. ಆದ್ರೆ ಇದು ಬಳ್ಳಾರಿಯಲ್ಲಿ ಖಾಲಿರುವಂತ ಪೋಸ್ಟ್. ಇನ್ನು ಯಾವ್ಯಾವ ಪೋಸ್ಟ್ ಎಷ್ಟೆಷ್ಟು ಖಾಲಿ ಇದಾವೆ? ಸಂಶೋಧನಾ ಸಹಾಯಕ ಹುದ್ದೆಗಳು ಒಂದು ಪೋಸ್ಟ್ ಇರತ್ತೆ. ಸಂಶೋಧನಾ ಕ್ಷೇತ್ರ ಸಹಾಯಕ ಡೇಟಾ ಎಂಟ್ರಿ ಆಪರೇಟರ್ ಒಂದು ಪೋಸ್ಟ್, ಎರಡು ಪೋಸ್ಟ್ ಮಾತ್ರ ಇರತ್ತೆ. ಅನುಭವ ಇರೋದ್ರಿಂದ ಇಲ್ಲಿ ಯಾವುದೇ ಪರೀಕ್ಷೆ ಇರೋದಿಲ್ಲ. ಇದೊಂದು ಮೆರಿಟ್ ಆಧಾರ ಮತ್ತು ಸಂದರ್ಶನ ಅಷ್ಟು ಮಾತ್ರ ಇರತ್ತೆ, ಅಷ್ಟು ಮಾತ್ರ ಇರತ್ತೆ. ಅರ್ಥ ಮಾಡ್ಕೊಳ್ಳಿ, ಪರೀಕ್ಷೆ ಅಂತೂ ಇರೋದು. ನೋಡಿ ಬಂಧುಗಳೇ, ಇದು ಆಫ್ಲೈನ್ ಇರೋದ್ರಿಂದ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಆಗಿದೆ. ಕೊನೆಯ ದಿನಾಂಕ ಇಪ್ಪತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು. ಅಂದ್ರೆ ನಿಮ್ಗೆ ಎರಡು ದಿನ ಮಾತ್ರ ಇರತ್ತೆ. ಎರಡು ದಿನ ಒಳಗಾಗಿ ರಿಜಿಸ್ಟರ್ ಮಾಡ್ಕೊಳ್ಳಿ, ಅಪ್ಲೈ ಮಾಡಿ, ಒಟ್ಟೆ ಹುದ್ದೆಯನ್ನ ಪಡೆದುಕೊ. ಅರ್ಜಿ ಸಲ್ಲಿಸುವಂತ ವಿಳಾಸ ಆಫ್ಲೈನ್ ನಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಎನ್ ಎಲ್, ತನಿಖಾಧಿಕಾರಿ, ಪ್ರಾಂಶುಪಾಲರು, ಸಮಾಜಶಾಸ್ತ್ರ ಅಧ್ಯಯನ ವಿಭಾಗ, ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ, ಬಳ್ಳಾರಿ, ಐವತ್ತೆಂಟು ಮೂವತ್ತೊಂದು ಜೀರೋ ಐದು. ಇಲ್ಲಿ ಹೋಗಿ ರಿಜಿಸ್ಟರ್ ಮಾಡ್ಕೊಂಡು ಪೋಸ್ಟ್ ಸ್ಪೀಡ್ ಪೋಸ್ಟ್ ದಲ್ಲಿ ಅಪ್ಲೈ ಮಾಡಿ ಅಥವಾ ಸ್ಲೋ ಪೋಸ್ಟ್ ದಲ್ಲಿ ಅಪ್ಲೈ ಮಾಡಿ. ಒಟ್ಟಾರೆ ಸುಮಾರು ಎರಡು ಮೂರು ದಿನದಲ್ಲಿ ಅಲ್ಲಿ ಮುಟ್ಟಬೇಕಾಗತ್ತೆ. ಆ, ಇದು ತಿಳಿದಿದೆ ಅಂತ ಅನ್ಕೋತೀನಿ. ನಿಮ್ಗೆ ಇನ್ನೂ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಒಂದ್ಸರಿ ನೋಟಿಸ್ ಡೌನ್ಲೋಡ್ ಮಾಡ್ಕೊ, ಆಮೇಲೆ ನೀವು ಡೌನ್ಲೋಡ್ ಮಾಡ್ಕೊಂಡು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಅಥವಾ ದೂರವಾಣಿ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ ನೋಡಿ, ಏನು ಟೆನ್ಷನ್ ತಗೋಬೇಡಿ. ದೂರವಾಣಿ ಸಂಖ್ಯೆ ಇರತ್ತೆ, ಆ, ಹಚ್ಕೊಂಡು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡು ಆಮೇಲೆ ಅಪ್ಲೈ ಮಾಡಿ.